ನಮಸ್ತೆ, welcome to Manasa Taranga YouTube channel. ನಾನು ನಿಮ್ಮ Deepthi Hassan. ಇದು ಮಾರ್ನಿಂಗ್ ಟು ಆಫ್ಟರ್ನೂನ್ ಇರುವಂಥ mini vlog. ನಾನು ಮಾರ್ನಿಂಗ್ ಎದ್ದು ಎಲ್ರಿಗೂ ಕುಡಿಯೋಕ್ಕೆ ಬಿಸಿನೀರು ಕಾಯಿಸೋಕ್ಕಿಟ್ಟೆ. ಅದಾದಮೇಲೆ ಹಾಲ್ನೋರು ಬಂದಿದ್ದರು, ನಂದಿನಿ ಪ್ಯಾಕೆಟ್ ನಾವು ತೊಗೊಳ್ಳೋದು. ಹಾಗೆ ಅಪ್ಪ ಹೋಗಿ 1 ಲೀಟ್ರು ನಂದಿನಿ ಪ್ಯಾಕೆಟ್ ತೊಗೊಂಬಂದರು. ಅದಾದಮೇಲೆ ನೀರು ಕಾದ್ಮೇಲೆ ಅದನ್ನು ಇಳಿಸಿ ನೆಕ್ಸ್ಟು ಹಾಲನ್ನ ಕಾಯಲಿಕ್ಕೆ ಇಟ್ಟೆ. ಹಾಲು ಜೊತೆಗೇ ಸ್ವಲ್ಪ ಸಾಂಬಾರನ್ನು ಕುದಿಸ್ತಾ ಇದ್ದೆ. ಅದೆಲ್ಲ ಆದಮೇಲೆ ಇವತ್ತು ಮಸಾಲೆ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಆಲೂಗೆಡ್ಡೆನೆಲ್ಲ ನೀಟಾಗಿ ಈ ಥರ ಎಲ್ಲದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ನೀಟಾಗಿ ತೊಳ್ಕೊಬೇಕಿತ್ತು. ಎಲ್ಲದನ್ನೂ ತೊಳಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ತೋಜಮ್ಮ ಎದ್ದಿದ್ಲು, ಅಳ್ತಾ ಇದ್ಲು. ಸೊ ಅವಳನ್ನ ಎತ್ಕೊಂಡು ಇದನ್ನೆಲ್ಲ ತೊಳೆದು ನೆಕ್ಸ್ಟು ಅದನ್ನೆಲ್ಲ ಕುಕ್ಕರಿಗೆ ಹಾಕಿ ಅದನ್ನು ಸ್ವಲ್ಪ ನೀರು ಹಾಕಿ ಉಪ್ಪೆಲ್ಲ ಹಾಕಿಬಿಟ್ಟು ಬೇಯಲಿಕ್ಕೆ ಇಟ್ಟೆ. ಕುಕ್ಕರ್ ಒಂದೆರಡು ವಿಷಲ್ ಕೂಗ್ಸೋಣ ಅಂತ ಹೇಳಿಬಿಟ್ಟು. ಅದೆಲ್ಲ ಆದಮೇಲೆ ನನ್ನ ಮಗಳು ಏನು ಮಾಡ್ತಿದ್ದಾಳೆ, ಇನ್ನೂ ಮನ್ಗಿದ್ದಾಳೆ ಎದ್ದಿದ್ದಾಳ ಅಂತ ಚೆಕ್ ಮಾಡೋಕೆ ಹೋದೆ. ಬಟ್ ನನ್ನ ಮಗಳು ಫುಲ್ಲು ಮಲ್ಕೊಂಡ್ಬಿಟ್ಟಿದ್ಲು. ಅವಳು ಇಷ್ಟು ಬೇಗನೆ ಎದ್ದಾಳಲ್ಲ, ಒಂದು 8:30 ಹಂಗೆ ಎದ್ದಾಳ್ತಾಳೆ, 8 to 9 ಹಂಗೆ, 9 o'clock ಹಂಗೆ ಎದ್ದಾಳ್ತಾಳೆ. ಅದಾದಮೇಲೆ ನಮ್ಮ ತೋಜಮ್ಮ ಫುಲ್ಲು ನೀರೆಲ್ಲ ಕುಡಿತಾ ಇದ್ಲು ಅವಳು. ಮಾರ್ನಿಂಗ್ ಮಾರ್ನಿಂಗ್ <laughs> ಫುಲ್ ಖುಷಿ ಅವಳಿಗೆ ಮಾರ್ನಿಂಗ್ ಎದ್ದಾಳೋದು. ಆಮೇಲೆ ಹಿಂಗೇನೆ ಎಲ್ರೂ ಮಾತಾಡಿಕೊಂಡು ನೀರು ಕುಡಿಸ್ತಾ ಇದ್ವಿ ಬಿಸಿನೀರನ್ನ. ಅದಾದಮೇಲೆ ಕಾಫಿಗೆ ಡಿಕಾಕ್ಷನ್ ಮಾಡಬೇಕಿತ್ತು. ಅದರಿಂದ ಅದನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ಡಿಕಾಕ್ಷನಿಗೆ ರೆಡಿ ಮಾಡ್ಕೊಂಡಿದ್ವಿ. ಕಾಫಿ ಪೌಡರ್ ಖಾಲಿಯಾಗಿತ್ತು, ಅಪ್ಪ ಹೊಸ್ದಾಗಿ ತಂದಿದ್ರು. ನಾವು ಚಿಕ್ಕಮಂಗ್ಳೂರು ಕಾಫಿ ಪುಡಿ ಯೂಸ್ ಮಾಡೋದು. ಅದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕ್ಕೊಂಡ್ವಿ. ಅದಾದಮೇಲೆ 1-2 ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕಿ ಬಿಸಿ ಕುದೀತಾ ಇರುವಂಥ ನೀರನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಬಿಸಿನೀರು ಜೊತೆ. ಅದಾದಮೇಲೆ ಅದನ್ನು ಟೈಟಾಗಿ ಹಿಂಡಿದ್ರೆ ಫುಲ್ಲು ಟ್ರೆಡಿಷ್ನಲ್ ವೇ ಇದು ಕಾಫಿ ಡಿಕಾಕ್ಷನ್ನ ಮಾಡ್ಕೊಳ್ಳೋ ಅಂಥದ್ದು. ತುಂಬಾ ಈಸಿ ಮತ್ತು ಚೆನ್ನಾಗೂ ಇರುತ್ತೆ ಕಾಫಿ. ಒಂದು ಸ್ವಲ್ಪ ಹೋಟೆಲ್ ಸ್ಟೈಲ್ ಬರಬೇಕು ಅಂತ ಅಂದರೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು, ಸೂಪರಾಗಿರುತ್ತೆ. ಹಾಗೆಯೇ ಅಪ್ಪಾಜಿ ಶುಗರ್ಲೆಸ್ ಕುಡಿಯೋದ್ರಿಂದ ಅಪ್ಪಾಜಿಗೆ ಹಂಗೇನೆ ಕಾಫಿ ಕೊಟ್ಟೆ. ಅಮ್ಮಂಗೆ ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಡಿಕಾಕ್ಷನ್ ಹಾಕಿ ಹಾಲು ಮಿಕ್ಸ್ ಮಾಡಿ ಕೊಟ್ಟೆ ಇಬ್ರಿಗೂ. ಅವರಿಬ್ಬರು ಮಾತ್ರ ನನ್ನ ಮನೇಲಿ ಕಾಫಿ ಕುಡಿಯೋದು, ನಾವ್ಯಾರೂ ಕುಡಿಯಲ್ಲ. ಅದಾದಮೇಲೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಂದು 3 ಗುಂಟೂರು ಮೆಣಸಿನ್ಕಾಯಿನ ಈ ರೀತಿ ಬಿಸಿನೀರಲ್ಲಿ ಬಿಸಿ ಮಾಡಿಕೊಂಡು ಅದನ್ನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡೆ. ಆಮೇಲೆ ಕಡಲೆ ಬೀಜನ ಹುರ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದು ಬಂದ್ಲು. ಆಮೇಲೆ ಅವಳಿಗೂ ಹಾಲು ಕುಡಿಸ್ಬೇಕಿತ್ತು, ಹಾಗಾಗಿ ಅವಳಿಗೂ ಹಾಲನ್ನ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟೆ. ಆಮೇಲೆ ಅವಳು ನಮ್ಮ ಫ್ಯಾಕ್ಟ್ರಿನಲ್ಲಿ ಅಲ್ಲೇ ಪಕ್ಕನೇ ನಮ್ಮ ಅಡುಗೆ ಮನೆ ಏನಿದೆ ಅದ್ರ ಪಕ್ಕನೇ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಅವ್ರ ಆಂಟಿ ಬಂದಿದ್ರು, ಅವಳಿಗೆ ಫೇವ್ರೆಟ್ ಆಂಟಿ. ಅದಾದಮೇಲೆ ನನ್ನ ಹತ್ರ ಬಂದ್ಲು. ಆಮೇಲೆ ಹಾಲೆಲ್ಲ ಕುಡಿಸ್ದೆ ಅವಳಿಗೆ. ಹಾಲೆಲ್ಲ ಕುಡ್ಸಾದ್ಮೇಲೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಹಾಗೆಯೇ ಹುರ್ಕೊಂಡಿದ್ದಂಥ ಶೇಂಗಾ, ಕಡಲೆ, ಆಮೇಲೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ, ಆಮೇಲೆ ಉಪ್ಪು, ನೀರೆಲ್ಲ ಮಿಕ್ಸ್ ಮಾಡಿಕೊಂಡು ಚಟ್ನಿಗೆ ರೆಡಿ ಮಾಡಿಕೊಂಡೆ. ಆಮೇಲೆ ಪಲ್ಯ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು, ಅದಾದಮೇಲೆ ಫಸ್ಟು ಕರಿಬೇವಿನ ಸೊಪ್ಪು ಹಾಕೊಂಡ ತಕ್ಷಣ ಮೆಣಸಿನ್ಕಾಯಿ ಹಾಕ್ಕೊಂಡೆ. ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಹಾಕಿ ಚೆನ್ನಾಗಿ ಅದು ಈರುಳ್ಳಿ ಎಲ್ಲ ಸಾಫ್ಟ್ ಆಗಂಗೆ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಸಾಫ್ಟ್ ಆದಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು, ಹಾಗೇನೆ ಇಲ್ಲಿ ಎಲ್ಲ ಬೆಂದಿತ್ತು, ಏನು ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಎಲ್ಲ ಇಳಿದಿತ್ತು, ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಿತ್ತು. ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಫೈನಲಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡೆ. ಪಲ್ಯ ರೆಡಿ ಆಯಿತು. ಅದಾದಮೇಲೆ ಇದು ದೋಸೆ ಮೇಲೆ ಖಾರ ಹಾಕ್ತಾರಲ್ಲ ಮಸಾಲೆ ದೋಸೆಗೆ, ಅದನ್ನು ರೆಡಿ ಮಾಡ್ಕೊಳ್ಬೇಕಿತ್ತು. ನೆನೆಸಿಟ್ಕೊಂಡಂಥ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಒಂದು 7ರಿಂದ 8 ಇದು ಸಣ್ಣ ಈರುಳ್ಳಿ, ಹಾಗೆ ಸ್ವಲ್ಪ ಕಡಲೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರಂದ್ರೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೆ. ಆಮೇಲೆ ನೆನಪಾಯ್ತು ಜೀರಿಗೆ ಹಾಕಿಲ್ಲ ಅಂತೇಳಿ. ಆಮೇಲೆ ಮತ್ತೆ ತೆಗೆದು ಜೀರಿಗೆ ಹಾಕಿ ಮತ್ತೆ ರುಬ್ಬಿದೆ. ಆಮೇಲೆ ಚಟ್ನಿನೂ ರುಬ್ಕೊಂಡೆ ಅದೇ ಟೈಮ್ಗೆ, ಆಮೇಲೆ ಖಾರನೂ ರುಬ್ಕೊಂಡೆ, ಎರಡೂ ರೆಡಿ ಆಯಿತು. ಇವಾಗ ಏನಿದ್ರು ದೋಸೆ ಒಂದು ಮಾಡಬೇಕಿತ್ತು. ಅದಕ್ಕಿಂತ ಮುಂಚೆ ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಮಾಡೋಣ ಅಂತ ಹೇಳಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ, ಸ್ವಲ್ಪ ಸಾಸಿವೆ, ಹಾಗೆಯೇ ಕರಿಬೇವಿನ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ಸೈಡಿಗಿಟ್ಟೆ, ಸ್ವಲ್ಪ ಕೂಲ್ ಆಗಲಿ ಅಂತೇಳಿ. ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂಡಿದ್ದಂಥ ಚಟ್ನಿನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಯಿತು. ಅದಾದಮೇಲೆ ಹಂಚಿಟ್ಬಿಟ್ಟು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆಗೆ ಹುಯ್ದೆ, ಸೂಪರಾಗೇನೋ ಬಂತು. ಅದಾದಮೇಲೆ ಸ್ವಲ್ಪ ನಂದಿನಿ ತುಪ್ಪ ಎಲ್ಲ ಹಾಕಿ ಫುಲ್ಲು ಹೋಟೆಲ್ ಸ್ಟೈಲ್ ಥರನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲದನ್ನು ಹಾಕಿ ಮಾಡಿದೆ. ಅದಾದಮೇಲೆ ಖಾರ ಏನು ರುಬ್ಕೊಂಡಿದ್ದೆ ಅದನ್ನು ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಅದ್ರ ಮೇಲೆಲ್ಲ ನೀಟಾಗಿ ಹಚ್ಚಿ, ಆಮೇಲೆ ಆಲೂಗೆಡ್ಡೆ ಪಲ್ಯ ಹಾಕಿ ಫುಲ್ಲು ಹೋಟೆಲ್ ಸ್ಟೈಲೇ ಆಗಿತ್ತು. ತುಂಬ ಚೆನ್ನಾಗಿತ್ತು. ಬಟ್ ಹೊರಗಡೆ ಇನ್ನೊಂದು ಚೂರು ಕ್ರಿಸ್ಪಿಯಾಗಿ ಬೇಯಬೇಕಿತ್ತು, ಅಷ್ಟೊತ್ತಿಗೆ ತೆಗೆದುಬಿಟ್ಟೆ. ಬಟ್ ನೋ ಪ್ರಾಬ್ಲಮ್, ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಚಟ್ನಿ ಎಲ್ಲ ಹಾಕ್ಬಿಟ್ಟು ಕೊಟ್ಟೆ. ನಮ್ಮಪ್ಪ ಡ್ಯೂಟಿಗೆ ರೆಡಿಯಾಗಿದ್ದರು, ಅವರಂತೂ ಸಖತ್ತಾಗಿದೆ ಅಂದರು. ಅದಾದಮೇಲೆ ನನ್ನ ಮಗಳೂ ದೋಸೆ ಎಲ್ಲ ತಿಂದು, ಎಲ್ಲ ತಿಂದಾದಮೇಲೆ ಅವರ ಪಪ್ಪಂಗೆ ವೀಡಿಯೋ ಕಾಲ್ ಮಾಡಿ ಮಾತಾಡಿ, ಆಮೇಲೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೇ ನಮ್ಮ ಮನೆ ಹತ್ರ ಇರುವಂಥ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಹಂಗೆ ಪೂಜೆ ಮಾಡಿಕೊಂಡು ಹಂಗೆ ಕೋಳಿ ಒಪ್ಪಿಸ್ಕೊಂಬರೋಣ, ಇವತ್ತು ಮಂಗಳವಾರ ಬೇರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ರೆಡಿಯಾಗಿ ಹೋದ್ವಿ. ನನ್ನ ಮಗಳು ತೋಜು ಎಲ್ಲ ಅಡ್ಡ ಬಿದ್ದು ಫುಲ್ಲು ದೇವರೇ ಇಳಿದು ಬರ್ಬೇಕು ಆ ರೇಂಜಿಗೆ ಅಡ್ಡ ಬಿದ್ದರು ಇಬ್ರು. ಎಲ್ಲ ಚೆನ್ನಾಗಿ ನಮಸ್ಕಾರ ಮಾಡಿ ಅಲ್ಲೆಲ್ಲ ರೌಂಡ್ ಹೊಡೆದು ಅದಾದಮೇಲೆ ನಾಟಿ ಕೋಳಿ ತೊಗೊಂಬಂದಿದ್ವಿ, ನಾಟಿ ಕೋಳಿ ಒಪ್ಸೋಣ ಅಂತ ಹೇಳಿ. ಆಮೇಲೆ ಕೋಳಿನೆಲ್ಲ ಒಪ್ಪಿಸ್ಕೊಂಡ್ವಿ. ಅಲ್ಲೇ ಹುತ್ತದ ಹತ್ರ ಅದು ಒಂದು ಹೂ ಸಿಗುತ್ತೆ, ಅಲ್ಲೇ ಮರ ಇರುತ್ತಲ್ಲ ಅದು, ಅದನ್ನೆಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ರು ಇವರಿಬ್ರು. ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಎಲ್ಲ ಆಯಿತು, ಎಲ್ಲ ಮುಗಿಸ್ಕೊಂಡು ಸರಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಇನ್ನೇನು ಕೋಳಿ ಸಾಂಬಾರು ಮಾಡಬೇಕಿತ್ತು, ನಾಟಿ ಕೋಳಿ ಸಾಂಬಾರು. ಎಲ್ಲದನ್ನು ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು ನಮ್ಮಮ್ಮ ಸಾಂಬಾರಿಗೆಲ್ಲ. ಆಮೇಲೆ ಬೇಸಿಗೆ ಬೇರೆ ಇವಾಗ ಫುಲ್ಲು ಕಲ್ಲಂಗಡಿ ಹಣ್ಣು ತಿನ್ನಬೇಕು ಅನ್ನಿಸ್ತು, ಹಂಗಾಗಿ ಕಲ್ಲಂಗಡಿ ಹಣ್ಣೆಲ್ಲ ತಿಂದ್ವಿ. ಅಷ್ಟೊತ್ತಿಗೆ ಸಾಂಬಾರೆಲ್ಲ ರೆಡಿ ಇತ್ತು. ನಾವು ಊಟಕ್ಕಿಂತ ಮುಂಚೆ ಈ ರೀತಿ ಲೋಟದಲ್ಲಿ ಸಾಂಬಾರನ್ನೆಲ್ಲ ಹಾಕ್ಕೊಂಡು ಕುಡಿತೀವಿ ಟೇಸ್ಟಿಗೆ. ಅದೆಲ್ಲ ಆದಮೇಲೆ ಅಷ್ಟೊತ್ತಿಗೆ 2:30 ಅಷ್ಟಾಗಿತ್ತು ಟೈಮು. ಅಪ್ಪ ಊಟಕ್ಕೆ ಬಂದಿದ್ರು ಮಧ್ಯಾಹ್ನದ ಊಟಕ್ಕೆ. ಮುದ್ದೆ ಮಾಡಿ ಸಾಂಬಾರೆಲ್ಲ ಹಾಕ್ಕೊಟ್ವಿ. ಅಪ್ಪಾಜಿ ಸೂಪರಾಗಿದೆ ಅಂದರು. ಆಮೇಲೆ ನಾವು ಎಲ್ಲ ಊಟ ಮಾಡಿದ್ವಿ. ಇಷ್ಟಾಯಿತು ಬೆಳಗ್ಗೆಯಿಂದ ಮಧ್ಯಾಹ್ನದ ಕತೆ. Thank you.